ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಮೂಲ್ಯ ವಲ್ಲಭನ ಹಿಡ್ಕೊಂಡಿದ್ದನ್ನು ನೋಡಿ ಮೀನಾ ಕಣ್ಮುಚ್ಕೋತಾಳೆ. ವಲ್ಲಭ ಅಮೂಲ್ಯ ಇಬ್ಬರು ಹಾಗೆ ನೋಡ್ತಾ ಇರ್ತಾರೆ. ಆಗ ಮೀನಾ ಕೆಮ್ಮಿಸ್ತಾಳೆ. ಇಬ್ಬರು ನೋಡೋದನ್ನು ಬಿಟ್ಟು ನಿಂತ್ಕೋತಾರೆ. ವಲ್ಲಭ ಏನಾಯಿತು ಅಂತಾಳೆ ಮೀನಾ. ಇಲ್ಲೆಲ್ಲ ನೀರು ಹಾಕಿದ್ರಲ್ಲ, ಕಾಲು ಸ್ಲಿಪ್ ಆಯಿತು, ಕೋತಿ ಮುಖನ ಕ್ಲೋಸಪ್ಪಲ್ಲಿ ನೋಡೋ ಹಾಗಾಯಿತು, ಫಸ್ಟ್ ಸ್ನಾನ ಮಾಡಬೇಕು ಬ್ಯಾಕ್ ಅಂತಾನೆ ವಲ್ಲಭ. ಅಯ್ಯಯ್ಯೋ ಪಾಪ, ಕಾಲು ಸ್ಲಿಪ್ ಆಯಿತಾ ಅಥವಾ ಮನಸ್ಸೇ ಸ್ಲಿಪ್ ಆಯಿತಾ ವಲ್ಲಭ ಅಂತಾಳೆ ಮೀನಾ. ಅತ್ತಿಗೆ ಅಂತಾನೆ ವಲ್ಲಭ. ಅಮ್ಮು ನೀನು ಹೇಳಮ್ಮು, ವಲ್ಲಭ ಬೀಳ್ತಾ ಇರೋದಕ್ಕೆ ಹಿಡ್ಕೊಂಡಿರೋ ಅಥವಾ ನೀನು ಆಲ್ರೆಡಿ ಅವನಿಗೆ ಬಿದ್ದೋಗಿರೋದಕ್ಕೆ ಹಿಡ್ಕೊಂಡಿಯೋ ಅಂತಾಳೆ ಮೀನಾ. ಅಕ್ಕ ಏನಾಗಿದೆ ನಿಮಗೆ, ಬೆಳಿಗ್ಗೆಯಿಂದ ಏನೇನೋ ಮಾತಾಡ್ತಿದ್ದೀರಲ್ಲ ಅಂತಾಳೆ ಅಮೂಲ್ಯ. ಬೆಳಿ ಬೆಳಿಗ್ಗೆ ಈ ಕೋತಿ ಮುಖನ ಕ್ಲೋಸಪ್ಪಲ್ಲಿ ನೋಡಿ ನನ್ನ ಮೈಂಡ್ ಆಫ್ ಆಗಿದೆ ಅತ್ತಿಗೆ, ಹಾಲು ತರೋಕೆ ನನ್ನಿಂದ ಹೋಗೋಕ್ಕಾಗಲ್ಲ, ಕೇಶವಣ್ಣನ ಕಳಿಸ್ತೀನಿ ಅಂತ ವಲ್ಲಭ ಒಳಗೆ ಹೋಗ್ತಾನೆ. ನೋಡಿದ್ರಾ ಈ ಊರಿ ಮೂತಿನ ಈ ಮಾ ಮೂತಿನ ನನಗೂ ಲವ್ ಆಗುತ್ತಾ, ಇನ್ನೊಂದು ಸಲ ಹಾಗೆಲ್ಲ ಹೇಳಬೇಡಿ ಅಕ್ಕ ಅಂತಾಳೆ ಅಮೂಲ್ಯ. ಇಲ್ಲ ಅಮ್ಮು, ನೀನು ನಮ್ಮ ವಲ್ಲಭನ ಸರಿಯಾಗಿ ಅರ್ಥ ಮಾಡ್ಕೋತಿಲ್ಲ, ಅವನು ಸರಿಯಾಗಿ ಗಮನಿಸ್ತಾನೂ ಇಲ್ಲ, ನನಗನ್ಸುತ್ತೆ ವಲ್ಲಭಂಗೆ ನಿನ್ನ ಮೇಲೆ ತುಂಬ ಪ್ರೀತಿ ಇದೆ ಅಂತ ಅಂತಾಳೆ ಮೀನಾ. ಹೇಗೆ ಹೇಳ್ತೀರಾ ಅಂತಾಳೆ ಅಮೂಲ್ಯ. ನೀವಿಬ್ಬರು ಮದುವೆ ಆಗೋಕ್ಕೂ ಮುಂಚೆ ನೀನು ವಲ್ಲಭನ ತಪ್ಪಾಗಿ ಅರ್ಥ ಮಾಡಿಕೊಂಡು ಕಾಲೇಜಿಂದ ಸಸ್ಪೆಂಡ್ ಮಾಡಿಸಿದೆ, ಆಗ ಅವನು ನಿನಗೆ ತಿರುಗಿ ಬೀಳ್ಬೋದಾಗಿತ್ತು ತಾನೆ, ಯಾಕೆ ಬೀಳಲಿಲ್ಲ? ಪ್ರೀತಿ. ಸ್ವಲ್ಪ ದಿನದ ಹಿಂದೆ ನೀನು ಬೆಂಗಳೂರಿಗೆ ಹೋಗಿದ್ದೆ ಅಲ್ವಾ, ಆವಾಗ ಏನು ಬೇಕಿದ್ರೂ ಮಾಡ್ಕೊಳ್ಳಿ ಅಂತ ತನ್ನ ಪಾಡಿಗೆ ತಾನು ಇರ್ಬೋದಿತ್ತು ತಾನೆ, ಯಾಕಿರಲಿಲ್ಲ ಅಂತಾಳೆ ಮೀನಾ. ಗೊತ್ತಿಲ್ಲ ಅಂತಾಳೆ ಅಮೂಲ್ಯ. ಕಾಳಜಿ, ನೀನು ಅವನ ಜೊತೆ ಎಷ್ಟೇ ಜಗಳ ಆಡಿದರೂ ದೂರ ಹೋಗೋಕ್ಕೆ ಬಿಡ್ತಿಲ್ಲ, ಯಾಕೆ ಹೇಳು? ಅವನು ನಿನ್ನ ಪ್ರೀತಿಸ್ತಿದ್ದಾನೆ ಅಮ್ಮು, ಅವನ ಪ್ರೀತಿ ನಿನಗೆ ಕಾಣ್ತಿಲ್ಲ, ಪ್ರೀತಿ ಮಧುರ ಜಗಳ ಅಮರ, ನನಗ್ಯಾಕೋ ಅವನು ಬೇಕು ಬೇಕು ಅಂತಲೇ ಕಾಲು ಜಾರ್ದ ಅನಿಸುತ್ತೆ, ನೀನು ಹಿಡ್ಕೊಳ್ಳಿ ಅಂತ. ಆಮೇಲೆ ನೀನು ಹಿಡ್ಕೊಂಡಿದ್ಯಲ್ಲ, ಅವನು ಆಗ ದೂರ ಸರಿಬೋದಿತ್ತಲ್ವಾ, ನಿನ್ನ ಮೇಲೆ ಲವ್ ಇಲ್ಲ ಅಂದಿದ್ರೆ ದೂರ ಸರಿತಿದ್ದ, ಆದರೆ ನೀನು ಐದು ನಿಮಿಷ ಆದರೂ ಒಬ್ಬರನ್ನೊಬ್ಬರು ಹಿಡ್ಕೊಂಡೇ ಇದ್ರಿ, ಇದರರ್ಥ ಏನು, ವಲ್ಲಭಂಗೆ ನಿನ್ನ ಮೇಲೆ ಫೀಲಿಂಗ್ ಶುರುವಾಗಿದೆ ಅಂತ. ಅಯ್ಯಯ್ಯೋ ನನ್ನ ಮೈದನಂಗೆ ಲವ್ ಆಗಿದೆ, ಬಂದೇ ಬಿಡ್ತು ಫೀಲಿಂಗ್ಸು ಅಂತ ವಲ್ಲಭ ಅಲ್ಲೇ ನಿಂತಿರೋದನ್ನು ನೋಡಿ ಅಯ್ಯಯ್ಯೋ ಸಿಕ್ಕಾಕೊಂಡಲ್ಲ, hi Vallabha, nice to meet you, ನಮ್ಮನೆಗೆ ಬೆಳಿಗ್ಗೆ ಉಪ್ಪಿಟ್ಟು, ನಿಮ್ಮ ಮನೇಲಿ ಚಿತ್ರಾನ್ನ ತಾನೇ ಅಂತಾಳೆ ಮೀನಾ. ಆಗ ವಲ್ಲಭ ಸಿಟ್ಟಿಂದ ಹೋಗ್ತಾನೆ. ಅಮೂಲ್ಯ ನಾನು ಹೇಳಿದ್ದನ್ನು ಯೋಚನೆ ಮಾಡಿ ನೋಡು ಅಂತಾಳೆ ಮೀನಾ. ಅಕ್ಕ ಅಂತ ಅಮೂಲ್ಯಕ್ಕೆ ಹೋಗ್ತಾಳೆ. ಮೀನಾ ಒಳಗೋಡಿ ಹೋಗ್ತಾಳೆ. ಈಚೆ ನಂದನ್ ಮತ್ತು ಗಿರಿಜಾ ದೇವಸ್ಥಾನಕ್ಕೆ ಹೋಗಿ ನಡ್ಕೊಂಡು ಬರ್ತಿರ್ತಾರೆ. ಚಪ್ಪಲಿ ಬೇರೆ ಇಲ್ಲ, ಬಿಸಿಲು ಸುಡ್ತಿದೆ, ನೀವು ನೋಡಿದರೆ ಶಪಥ ಮಾಡಿದ್ದೀರಾ, ನನ್ನ ಕೈಲಿ ನಿಮ್ಮನ್ನು ನೋಡೋಕ್ಕಾಗ್ತಿಲ್ಲ ರೀ ಅಂತಾರೆ ಗಿರಿಜಾ. ಗಿರಿಜಾ ಒಂದು ಸಲ ಶಪಥ ಮಾಡಿದರೆ ಮುಗೀತು, ಅದರ ಬಗ್ಗೆ ಯೋಚನೆ ಮಾಡಬಾರ್ದು, ನೀನು ತಲೆ ಕೆಡಿಸ್ಕೋಬೇಡ, ನನಗೇನು ಸಮಸ್ಯೆ ಆಗ್ತಿಲ್ಲ ಅಂತಾರೆ ನಂದನ್. ನೋಡಿ ನೋಡಿ ಕಾಲು ಸುಡ್ತಿದೆ, ಇದೇನಿದು ಶಪಥ, ಟೀ ಕುಡಿಯಲ್ಲ ಕಾಫಿ ಕುಡಿಯಲ್ಲ ಅಂತ ಶಪಥ ಮಾಡಿದರೆ ನಿಮ್ಮ ಆರೋಗ್ಯಕ್ಕಾದರೂ ಒಳ್ಳೆಯದಾಗ್ತಿತ್ತು, ನಿಮಗೆ ಬೇರೆ ಶುಗರ್ ಇದೆ, ಕಾಲಿಗೆ ಗಾಯ ಆದರೆ ಬೇಗ ವಾಸಿ ಆಗಲ್ಲ ಅಂತಾರೆ ಗಿರಿಜಾ. ಹಾಗೆಲ್ಲ ಏನಿಲ್ಲ ಬಾ ಅನ್ನುವಾಗ ನಂದನ್ಗೆ ಮುಳ್ಳು ಚುಚ್ಚುತ್ತೆ, ಆ ಅಂತ ಕೂಗ್ತಾರೆ. ಆಗ ಗಿರಿಜಾ ಮುಳ್ಳನ್ನು ನೋಡ್ತಾ ಅಯ್ಯೋ ಕಾಲಿಗೆ ಮುಳ್ಳು ಸೇರಿಕೊಂಡಿದೆ, ಆಸ್ಪತ್ರೆಗೆ ಹೋಗೋಣ ಅಂತಾರೆ ಗಿರಿಜಾ. ಏನು ಬೇಡ ಬಾ ಮನೆಗೆ ಹೋಗೋಣ, ಮುಳ್ಳು ತೆಗೆದ್ರಾಯ್ತು, ಮೀನಾ ಹೇಳಿರೋ ನಂಬರ್ಗೆಲ್ಲ ಕಾಲ್ ಮಾಡಬೇಕು ಬಾ ಅಂತಾರೆ. ನಂದನ್ ಹೋಗ್ತಾರೆ.
ಈಚೆ ಅಮೂಲ್ಯನ ಹತ್ರ ಅವಳ ಫ್ರೆಂಡ್ ಕಾವ್ಯ ಬಂದು ನೀನು ಇಲ್ಲಿದೆಯಾ ಬಾ ಅಂತ ಅವಳನ್ನು ನಾಟಕ ಪ್ರಾಕ್ಟೀಸ್ ಆಗ್ತಾ ಇರೋ ಜಾಗಕ್ಕೆ ಕರ್ಕೊಂಡು ಬರ್ತಾಳೆ. ಇಲ್ಲಿಗೆ ಯಾಕ್ರಿ ಕರ್ಕೊಂಡು ಬಂದ್ರಿ ನನ್ನ? ವಲ್ಲಭ ಬಂದು ಸಾರಿ ಕೇಳೋವರೆಗೂ ನಾನು ನಾಟಕ ಮಾಡಲ್ಲ ಅಂತಿದ್ದೆ ತಾನೇ ಅಂತಾಳೆ ಅಮೂಲ್ಯ. ಆಗ ಸ್ಟೇಜ್ ಮೇಲೆ ವಲ್ಲಭನ ಜೊತೆ ವಲ್ಲಭನ ಫ್ರೆಂಡ್ಸ್ ಇರ್ತಾರೆ. ಶಾಕುಂತಲೆ ನಾಟಕಕ್ಕೆ ಅಮೂಲ್ಯ ಅವ್ರ ಬದಲಾಗಿ ಹೊಸ ಹೀರೋಯಿನ್ ಸೆಲೆಕ್ಟ್ ಆಗಿದ್ದಾರೆ, please welcome on the stage Nithya ಅಂತಾರೆ. ಆಗ ನಿತ್ಯ ಬರ್ತಾಳೆ. Welcome ನಿತ್ಯ ಅಂತಾರೆ ಸರ್. Thank you sir ಅಂತಾಳೆ ನಿತ್ಯ. ಇನ್ನು ನಿನ್ನ ಹೀರೋ ದುಷ್ಯಂತ ಮಹಾರಾಜ ಇವನು, ವಲ್ಲಭ ಸಕಲ ಕಲಾ ವಲ್ಲಭ ಅಂತ ವಲ್ಲಭನ ತೋರಿಸ್ತಾರೆ ಸರ್. ವಾವ್ ಸೋ ಹ್ಯಾಂಡ್ಸಮ್, ನಿಜವಾಗ್ಲೂ ಹೀರೋನೇ ಅಂತ ಹಿತ ಹಾಯ್ ಅಂತ ಶೇಕ್ ಹ್ಯಾಂಡ್ ಮಾಡೋಕೆ ಕೈ ಕೊಟ್ಟರೆ ವಲ್ಲಭ ಬಾಯಲ್ಲೇ ಹಾಯ್ ಅಂತಾನೆ. ನಿತ್ಯ ನೀನು ಶಕುಂತಲ ಕ್ಯಾರೆಕ್ಟರ್ ಮಾಡಬೇಕು, ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು, ನೀನು ಆ ಕ್ಯಾರೆಕ್ಟರ್ಗೆ ಸೂಟ್ ಆಗ್ತೀಯ ಅಂತ ಎಲ್ಲರೂ ಹೇಳಿದರು. ಈ ಡೈಲಾಗ್ನ ಒಂದು ಸಲ ಹೇಳು ನೋಡೋಣ ಅಂತ ಒಂದು ಪೇಪರ್ನ ಕೊಡ್ತಾರೆ ಸರ್. ನೋಡ್ತಾ ಇರಿ, ಇವಳು ಡೈಲಾಗ್ ಹೇಳಿದರೆ ಎಲ್ಲರೂ ಜೋರಾಗಿ ನಗ್ತಾರೆ ಅಂತ ಅಮೂಲ್ಯ ಫ್ರೆಂಡ್ಸ್ ಹತ್ರ ಹೇಳ್ತಿರ್ತಾಳೆ. ಪೇಪರನ್ನು ಸರ್ಗೆ ಕೊಟ್ಟು ಓಕೆ ಸರ್ ರೆಡಿ ಅಂತಾಳೆ Nithya. One two three action ಅಂತಾರೆ ಸರ್. ಆಗ ನಿತ್ಯ ಚೆನ್ನಾಗಿ ಡೈಲಾಗ್ ಹೇಳ್ತಾಳೆ. ಎಲ್ಲರೂ ಕ್ಲ್ಯಾಪ್ಸ್ ಮಾಡ್ತಾರೆ. ಸೂಪರ್ ನಿತ್ಯ, ಡೈಲಾಗ್ನ ಸಖತ್ತಾಗಿ ಹೇಳಿದೆ, ಒಂದೇ ಟೇಕಲ್ಲಿ ಅಷ್ಟು ಡೈಲಾಗ್ನ ಹೇಳಿಬಿಟ್ಟಿಯಲ್ಲ, ನೀನೇ ಈ ಕ್ಯಾರೆಕ್ಟರ್ಗೆ ಪರ್ಫೆಕ್ಟ್ ಅಂತಾರೆ ಸರ್. ವಲ್ಲಭ ನೀನೇನು ಹೇಳ್ತೀಯಪ್ಪ ಅಂತಾರೆ. ಹೌದು ಸರ್, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರೆ, ಗುಡ್ ಜಾಬ್ ಅಂತಾನೆ ವಲ್ಲಭ. Thank you hero ಅಂತಾಳೆ ನಿತ್ಯ. ಡಬ್ಬ ಥರ ಮಾಡ್ತಾಳೆ ಅಂದ್ಯಲೆ, ಸೂಪರಾಗಿ ಮಾಡಿದ್ಲಲ್ಲೇ ಅವಳು ಅಂತಾಳೆ ಕಾವ್ಯ. ಈಚೆ ಗಿರಿಜಾ ಬನ್ನಿ ನಿಧಾನ ಅಂತ ಗಂಡನ ಮನೆ ಒಳಗೆ ಕರ್ಕೊಂಡು ಬರ್ತಾರೆ. ಆಗ ಕೇಶವ ರಕ್ಷಾ ಏನಾಯ್ತಪ್ಪ ಅಂತಾರೆ. ಅಪ್ಪ ಯಾಕೆ ಕುಣ್ತಿದ್ದೀರಾ, ಏನಾಯಿತು ಅಂತಾಳೆ ರಕ್ಷಾ. ಕಾಲಿಗೆ ಮುಳ್ಳು ಚುಚ್ಕೊಂಡಿದೆ ರಕ್ಷಾ ಅಂತಾರೆ ಗಿರಿಜಾ. ಏನಪ್ಪ ಇದು ಅಂತಾನೆ ಕೇಶವ. ಏನಾಗಿಲ್ಲ ಬಿಡು ಅಂತಾರೆ ನಂದನ್. ಅತ್ತೆ ಹಾಸ್ಪಿಟ್ಲಿಗೆ ಹೋಗ್ಬೋದಿತ್ತಲ್ವಾ ಅಂತಾಳೆ ಮೀನಾ. ಹೇಳ್ದೆ ಕಣೆ, ಅದನ್ನು ಇವ್ರು ಕೇಳಲಿಲ್ಲ ಅಂತಾರೆ ಗಿರಿಜಾ. ಏನಾಗಿಲ್ಲ ಮೀನಾ, ಸಣ್ಣ ಮುಳ್ಳು ಚುಚ್ಚಿದೆ ಅಷ್ಟೇ ಅಂತಾರೆ ನಂದನ್. ಮಾವ ಮುಳ್ಳು ಒಳಗಡೆ ಇದ್ದರೆ ಸಪ್ಟಿಕ್ ಆಗುತ್ತೆ, ನಾನು ತೆಗಿತೀನಿ ರೀ ಅಂತಾಳೆ ಮೀನಾ. ಅಯ್ಯೋ ಬೇಡಮ್ಮ, ನೀನು ಸುಮ್ಮನಿರು, ನಾನು ತೆಕ್ಕೋತೀನಿ ಕೊಡು ಪಿನ್ನ ಅಂತಾರೆ ನಂದನ್. ಏನು ಬೇಡ, ನಾನು ತೆಗಿತೀನಿ. ರಕ್ಷಾ ಎರಡು ಹಿಡಿ ಉಪ್ಪನ್ನು ಬಿಸಿ ಮಾಡಿಕೊಂಡು ಬಟ್ಟೆಗೆ ಹಾಕ್ಕೊಂಡು ತಗೊಂಡು ಬಾ, ಶಾಖ ಕೊಡಬೇಕು ಅಂತಾಳೆ ಮೀನಾ. ಆಗ ರಕ್ಷಾ ಉಪ್ಪನ್ನು ತರ್ತಾಳೆ. ನಿಧಾನ ಕಣೆ ಅಂತಾರೆ ಗಿರಿಜಾ. ಮಾವ ನಿನ್ನೆ ಯಾರೋ ಬ್ರೋಕರ್ ಅಂಗಡಿಗೆ ಬಂದಿದ್ರಂತೆ, ಬ್ರೋಕರ್ ಫೀಸ್ ಅಂತ ಒಂದು ಸಾವಿರ ಕೇಳಿದ್ರಂತೆ, ಹೌದಾ ಅಂತಾಳೆ ಮೀನಾ. ಅದನ್ನೇ ಯಾಕೆ ಕೇಳ್ತೀಯ ಮೀನಾ, ಅವ್ನು ಪ್ರತಿ ಸಲ ಒಂದು ಜಾತಕ ತಂದರೆ ಎರಡೂವರೆ ಸಾವಿರ ರೂಪಾಯಿ ಕೊಡಬೇಕಂತೆ ಅಂತಾರೆ ನಂದನ್. ಹೌದಾ ಅಂತಾಳೆ ಮೀನಾ. ಒಂದು ಮದುವೆ ಸೆಟ್ಟಾದರೆ ಐವತ್ತು ಸಾವಿರ ಕೊಡಬೇಕಂತೆ ಅಂತಾರೆ ನಂದನ್. ಪರವಾಗಿಲ್ಲ, ಕಮ್ಮಿನೇ ಕೇಳಿದ್ದಾರೆ ಮಾವ. ನಮ್ಮ ರಿಲೇಟಿವ್ ಒಬ್ಬರು ಒಬ್ಬರು ಬ್ರೋಕರ್ ಕೈಲಿ ಮದುವೆ ಮಾಡಿಸಿದ್ರಂತೆ. ಆ ಬ್ರೋಕರ್ ಕಡೆಯಿಂದ ಮದುವೆ ಆದಮೇಲೆ ಹುಡುಗಿ ಕಡೆಯಿಂದ ಒಂದು ಲಕ್ಷ, ಹುಡುಗನ ಕಡೆಯಿಂದ ಒಂದು ಲಕ್ಷ, ಒಟ್ಟು ಎರಡು ಲಕ್ಷ ಇಸ್ಕೊಂಡ್ರಂತೆ ಮಾವ.
ಅಂತಾಳೆ ಮೀನಾ. ಹೌದಾ, ಎಷ್ಟು ದುಬಾರಿ ಕಣೆ ಗಿರಿಜಾ, ನಮ್ಮ ಬ್ರೋಕರ್ ಮಂಜೇನವರೇ ಪರವಾಗಿಲ್ಲ, ಗೊತ್ತಿರೋ ಸಂಬಂಧ ತರ್ತಾರೆ, ಏನೂ ಡಿಮಾಂಡ್ ಮಾಡಲ್ಲ, ಕೊಟ್ಟಿರೋ ದುಡ್ಡು ಇಸ್ಕೋತಾರೆ ಅಂತಾರೆ ನಂದನ್. ಹ್ಞೂ ಮಾವ, ಮ್ಯಾಟ್ರಿಮೋನಿಯಲ್ಲಿ ಹುಡುಗಿ ಹುಡುಕ್ತಿದ್ದೀವಲ್ವಾ, ಇನ್ನು ನಮಗೆ ಯಾವ ಬ್ರೋಕರು ಬೇಡ ಬಿಡಿ ಮಾವ, ಇಲ್ಲಿ ನೋಡಿ ಮುಳ್ಳು ತೆಗೆದೆ ಅಂತಾಳೆ ಮೀನಾ. ಮೀನಾ ಇಷ್ಟು ಬೇಗ ತೆಗ್ದೇನೆ ಅಂತಾರೆ ಗಿರಿಜಾ. ಈಗ ಶಾಖ ಕೊಟ್ಟು ಮಸಾಜ್ ಮಾಡಿದರೆ ಸರಿ ಹೋಗುತ್ತೆ ಅಂತ ಶಾಖ ಕೊಟ್ಟು ಈಗ ಮಸಾಜ್ ಮಾಡಿ ರೆಡಿ, ಆರಾಮಾಗಿ ಓಡಾಡ್ಬೋದು ಅಂತಾಳೆ ಮೀನಾ. ನನ್ನ ಸೊಸೆ ಮುದ್ದು ಅಂದರೆ ಸೊಸೆ ಮುದ್ದು ಕಣೆ, ನೀನು ಎಲ್ಲ ಕೆಲಸ ಮಾಡ್ತೀಯಲ್ಲೇ, ಮನೇಲಿ ಅಡುಗೆ ಮಾಡ್ತೀಯಾ, ಕೆಲ್ಸಕ್ಕೆ ಹೋಗ್ತೀಯಾ, ಮುಳ್ಳು ತೆಗಿತೀಯಾ, ಎಷ್ಟು ಜಾಣೆ ಇದೆಯಾ ನೀನು ಅಂತಾರೆ ಗಿರಿಜಾ. ಮುಳ್ಳು ತೆಗೆಯೋದಕ್ಕೆ M B B B S ಓದಬೇಕಾಗಿಲ್ಲ ಅತ್ತೆ, ಇಷ್ಟೊಂದು ಯಾಕೆ ಹೊಗಳ್ತಿದ್ದೀರಾ ಅಂತಾಳೆ ಮೀನಾ. ನಿನಗೇನೆ ಕಷ್ಟ, ನನ್ನ ಸೊಸೆನ ನಾನು ಹೊಗಳ್ತೀನಿ ಅಂತ ದೃಷ್ಟಿ ತೆಗಿತಾರೆ ಗಿರಿಜಾ. ಈಚೆ ಅಮೂಲ್ಯ ಫ್ರೆಂಡ್ಸ್ ಅಮೂಲ್ಯ ಹತ್ರ ಸುಮ್ಮನೆ ಆ ವಲ್ಲಭನ ಹತ್ರ ಕಿರಿಕ್ ಮಾಡಿಕೊಂಡು ಈ ಗತಿ ತಂದ್ಕೊಂಡ್ಲು ಅಂತಾರೆ. ಹೀಗೆಲ್ಲ ಆಗುತ್ತೆ ಅಂತ ನನಗೇನ್ರಿ ಗೊತ್ತು, ನನ್ನ ಬಿಟ್ಟರೆ ಬೇರೆ ಹೀರೋಯಿನ್ ಇಲ್ಲ ಅಂದ್ಕೊಂಡಿದ್ದೆ, ಯಾರೇ ಈ ನಿತ್ಯ, ಎಲ್ಲಿಂದ ಬಂದ್ಲು ಅಂತಾಳೆ ಅಮೂಲ್ಯ. ನೀನು ಕಾಮರ್ಸ್ ಆದರೆ ಅವಳು ಸೈನ್ಸ್, ಬ್ರೈಟ್ ಸ್ಟೂಡೆಂಟ್ಸ್ ಅಂತಾಳೆ ಕಾವ್ಯ. ಅವಳನ್ನು ಶ್ರೀದೇವಿ ಸರ್ ಹೀರೋಯಿನ್ ಮಾಡಲ್ಲ ಅಂತಾಳೆ ಅಮೂಲ್ಯ. ಅವಳು ಸೂಪರಾಗಿ ಡೈಲಾಗ್ ಹೇಳಿದಾಳೆ, ಶ್ರೀದೇವಿ ಸರ್ ಅವಳನ್ನು ಬಿಟ್ಟು ನಿನ್ನ ಹತ್ರ ಬರೋದು ಡೌಟು. ನಾಟಕ ಸೂಪರಾಗಿ ಪ್ರೈಸ್ ಬಂತು ಅಂದ್ಕೋ, ನಾಟಕಕ್ಕೆ ಹೀರೋಯಿನ್ ಆಗಿರೋ ನಿತ್ಯ ಇಡೀ ಕಾಲೇಜಿಗೆ ಹೀರೋಯಿನ್ ಆಗ್ತಾಳೆ ಅಂತಾಳೆ ಫ್ರೆಂಡ್. ಹಾಗಿದ್ರೆ ಏನು ಮಾಡೋದು ಅಂತಾಳೆ ಅಮೂಲ್ಯ. ಶ್ರೀದೇವಿ ಸರ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊ, ನಾನೇ ನಾಟಕ ಮಾಡ್ತೀನಿ ಅಂತ, ಅವ್ರು ಒಪ್ಕೊಂಡ್ರೆ ನಿನ್ನ ಪುಣ್ಯ ಅಂತಾಳೆ ಕಾವ್ಯ. ಅದೊಂದೇ ದಾರಿನ, ನಾನು ಶ್ರೀದೇವಿ ಸರ್ ಹತ್ರ ಹೋಗಿ ಕೇಳಿದರೆ ಕಾಮಿಡಿ ಪೀಸ್ ಆಗಲ್ವಾ ಅಂತಾಳೆ ಅಮೂಲ್ಯ. ಈಗ ನೀನೇನು ದೊಡ್ಡ ಹೀರೋಯಿನ್ನ, ಇಡೀ ಕಾಲೇಜಿನ ಮುಂದೆ ನಿನ್ನ ಮರ್ಯಾದೆ ಹೋಗುತ್ತೆ ಆಮೇಲೆ ಅಂತಾಳೆ ಕಾವ್ಯ. ಸರಿ ಹೇಳ್ತೀನಿ ಅಂತಾಳೆ ಅಮೂಲ್ಯ. ಈಚೆ ನಂದನ್ ರಕ್ಷಾ ಮೊದಲನೇ ನಂಬರ್ ಹೇಳಮ್ಮ ಅಂತಾರೆ. ರಕ್ಷಾ ಹೇಳ್ತಾಳೆ. ನಂದನ್ ಕಾಲ್ ಮಾಡಿ ಹಲೋ ಶೇಖರ್ ಅವರೇ ನಮಸ್ಕಾರ ಅಂತಾರೆ ನಂದನ್. ನಮಸ್ಕಾರ, ತಾವು ಅಂತಾರೆ ಶೇಖರ್. ನನ್ನ ಹೆಸರು ನಂದಕುಮಾರ್ ಅಂತ, ನಿಮ್ಮ ನಂಬರ್ ಮ್ಯಾಟ್ರಿಮೋನಿಯಲ್ಲಿ ಸಿಕ್ತು, ಅದಕ್ಕೆ ಕಾಲ್ ಮಾಡಿದೆ. ನನ್ನ ಮಗ ಮಾಧವ ಅಂತ, ಅವನ ಫೋಟೋ ನೋಡಿ ನೀವು ಇಷ್ಟಪಟ್ಟಿದ್ದೀರಾ, ಅದಕ್ಕೆ ಅದ್ರ ಬಗ್ಗೆ ಮಾತಾಡೋಣ ಅಂತ ಕಾಲ್ ಮಾಡಿದೆ ಅಂತಾರೆ ನಂದನ್. ದೊಡ್ಡಬಳ್ಳಾಪುರದವರಲ್ವಾ ನೀವು, ಏನು ಮಾಡ್ಕೊಂಡಿದ್ದೀರಾ, ಮಗ ಏನು ಮಾಡ್ತಿದ್ದಾನೆ ಅಂತಾರೆ. ಹೌದು, ನಮ್ಮದು ದೊಡ್ಡಬಳ್ಳಾಪುರ, ಇಲ್ಲಿ ಗಿರಿಜಾ ಸ್ಟೋರ್ಸ್ ಅಂತ ದೊಡ್ಡ ಕಿರಾಣಿ ಅಂಗಡಿ ಇದೆ, ನನ್ನ ಮಗ ಮಾಧವ ಒಂದು ಆಫೀಸಲ್ಲಿ ಅಕೌಂಟೆಂಟಾಗಿ ಕೆಲಸ ಮಾಡ್ತಿದ್ದಾನೆ ಅಂತಾರೆ ನಂದನ್. ಹೌದಾ, ಸಂಬಳ ಎಷ್ಟು ಅಂತಾರೆ ಅವರು. ಮೂವತ್ತೈದು ಸಾವಿರ ಕೈಗೆ ಬರುತ್ತೆ ಅಂತಾರೆ ನಂದನ್. ಕ್ಷಮಿಸಿ ಸರ್, ನಾವು ನಮ್ಮ ಹುಡುಗಿಗೆ ಒಂದೂವರೆಯಿಂದ ಎರಡು ಲಕ್ಷ ಸ್ಯಾಲ್ರಿ ಇರೋ ಹುಡುಗನ ಹುಡುಕ್ತಿದ್ದೀವಿ, ನಮಗೂ ನಿಮಗೂ ಸರಿ ಬರಲ್ಲ, ಸಾರಿ ಅಂತ ಕಾಲ್ ಕಟ್ ಮಾಡ್ತಾರೆ. ನಂತರ ಇನ್ನೊಬ್ಬರಿಗೆ ಕಾಲ್ ಮಾಡಿ ವಿಚಾರಿಸುವಾಗ ನಮ್ಮ ಮಗಳಿಗೆ ಹೊರದೇಶದ ಹುಡುಗಿ ಹುಡುಕ್ತಿದ್ದೀವಿ ಅಂತ ಕಾಲ್ ಕಟ್ ಮಾಡ್ತಾರೆ. ಇನ್ನೊಂದು ನಂಬರ್ ಇದೆಯಲ್ಲ ಮಾವ, ಮಾಡಿ ಅಂತಾಳೆ ಮೀನಾ. ಬೇಡ ಮೀನಾ, ಅವರು ಇನ್ನೇನೋ ಕಾರಣ ಹೇಳಿದರೆ ನನಗೆ ಬೇಜಾರಾಗುತ್ತೆ ಅಂತಾರೆ ನಂದನ್. ಆ ನಂಬರ್ಗೆ ನಾನೇ ಮಾಡಲಾ, ರಕ್ಷಾ ನಂಬರ್ ಹೇಳು ಅಂತ ಮೀನಾ ಕಾಲ್ ಮಾಡ್ತಾಳೆ. ಹುಡುಗಿನೇ ಮಾತಾಡ್ತಾಳೆ. ನಾನು ಹುಡುಗನ ಹತ್ರನೇ ಮಾತಾಡಬೇಕು ಅಂತಾಳೆ. ನಾವು ಹುಡುಗಿ ನೋಡೋಕೆ ಬರ್ತೀವಿ ಮನೆಗೆ ಅಂತಾಳೆ ಮೀನಾ. ಅದೆಲ್ಲ ಆಗಲ್ಲ, ನಾನು ಹುಡುಗನ ಪರ್ಸ್ನಲ್ ಆಗಿ ಮೀಟ್ ಮಾಡಬೇಕು, ಹುಡುಗನ ಹತ್ರ ಮಾತಾಡಿದ ಮೇಲೆ ಹುಡುಗ ಓಕೆ ಆದರೆ ಮದುವೆ ಫಿಕ್ಸ್ ಮಾಡೋಣ. ಒಂದು ಕೆಲಸ ಮಾಡಿ, ಮಾಧವ ಅವರಿಗೆ ಸಾಯಿನಗರದಲ್ಲಿರೋ ಒಂದು ಕಾಫಿ ಶಾಪ್ಗೆ ನಾಳೆ ಬರೋಕೆ ಹೇಳಿ, ನಾನಲ್ಲೇ ಸಿಗ್ತೀನಿ ಅಂತಾಳೆ ಹುಡುಗಿ. ಹಾಂ ಸರಿ ಸರಿ ಅಂತ ಮೀನಾ ಹೇಳ್ತಾಳೆ. ಓಕೆ thank you ಅಂತ ಹುಡುಗಿ ಕಾಲ್ ಕಟ್ ಮಾಡ್ತಾಳೆ. ಏನಂತೆ ಮೀನಾ ಅಂತಾರೆ ನಂದನ್. ಹುಡುಗಿನೇ ಕಾಲ್ ಪಿಕ್ ಮಾಡಿದ್ಲು ಮಾವ, ಮಾಧವ ಭಾವನ ಮೀಟ್ ಆಗಬೇಕಂತೆ, ಕಾಫಿ ಶಾಪ್ಗೆ ಬರಬೇಕಂತೆ ಅಂತಾಳೆ ಮೀನಾ. ಅವಳ ಅಪ್ಪ ಅಮ್ಮ ಇಲ್ವಾ ಅಂತಾರೆ ನಂದನ್. ಹಾಗಲ್ಲ ಮಾವ, ಮೊದಲು ಹುಡುಗನ ನೋಡಿ ಆಮೇಲೆ ಎಲ್ಲ ಅನ್ನೋ ರೀತಿ ಹೇಳಿದ್ಲು ಅಂತಾಳೆ ಮೀನಾ. ಹಾಗಾದರೆ ಈ ಸಂಬಂಧ ಬೇಡ, ದೊಡ್ಡವ್ರ ಸಮ್ಮುಖದಲ್ಲಿ ನಡೆದರೆ ಚಂದ ಅಂತಾರೆ ನಂದನ್. ಈಗ ಕಾಲ ಬದಲಾಗಿದೆ ಮಾವ, ಅವ್ರ ಮದುವೆನ ಅವರೇ ನಿರ್ಧಾರ ಮಾಡೋಷ್ಟು ಮುಂದುವರೆದಿದ್ದಾರೆ. ಅದರರ್ಥ ಅವ್ರ ಜೋರು ಸರಿಯಿಲ್ಲ ಅಂತಲ್ಲ, ಅದರ ಅರ್ಥ ಅವರು ಅಷ್ಟು ಮೆಚ್ಯೂರ್ಡಾಗಿ ಯೋಚನೆ ಮಾಡ್ತಾರೆ ಅಂತ. ಅವರು ಅಪ್ಪ ಅಮ್ಮನೂ ಮಕ್ಕಳಿಗೆ ಸ್ವಾತಂತ್ರ್ಯ ಕೊಟ್ಟಿರ್ತಾರೆ. ಯಾವುದಕ್ಕೂ ಭಾವ ಆ ಹುಡುಗಿನ ಒಂದ್ಸಲ ಮೀಟ್ ಮಾಡಿ ಬರಲಿ, ಏನಂತೀರ ಭಾವ ಅಂತ. ಏನು ಹೇಳಬೇಕೋ ಗೊತ್ತಿಲ್ಲ ಅಂತಾನೆ ಮಾಧವ. ಒಪ್ಕೊಳ್ಳಿ ಮಾವ ಪ್ಲೀಸ್ ಅಂತಾಳೆ ಮೀನಾ. ನನಗಿಷ್ಟ ಇಲ್ಲ, ನೀನು ಹೇಳ್ತಿದ್ಯಾ ಅಂತ ಒಪ್ಕೋತಿದ್ದೀನಿ ಅಂತಾರೆ ನಂದನ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.